ಚದುರಂಗರವರು ಬರೆದಿರುವಂತಹ ಎಲಾ ಜೀವನ ಕಥೆಯ ಆರಂಭ. ಗೋಪಾಲ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದನು. ಅವನ ಕಣ್ಣಂಚಿನಿಂದ ಉರುಳುತ್ತಿದ್ದ ಒಂದೊಂದು ತೊಟ್ಟು ಕಣ್ಣೀರಿನಲ್ಲಿಯೂ ಅವನ ಹೃದಯದ ರಕ್ತ ಹನಿ ಹನಿಯಾಗಿ ಬಸಿದು ಹೋಗುತ್ತಿರುವಂತೆ ಅವನಿಗೆ ಅನಿಸಹತ್ತಿತ್ತು. ಅಪಾರ ಶೋಕದ ಅಗ್ನಿಸ್ಪರ್ಶದಿಂದ ಅವನು ತತ್ತರಿಸುತ್ತಿದ್ದನು. ದುಃಖದುರಿಯನ್ನು ತಾಳಿಕೊಳ್ಳಲಾರದೆ ಜಮ್ಯುವಾತಕ್ಕೆ ಸಿಕ್ಕಿದ ಗಿಡ ಮರಗಳಂತೆ ಅವನ ದೇಹ ಒಂದೇ ಸಮನಾಗಿ ಕಂಪಿಸುತ್ತಿತ್ತು. ಯಾರು ಎಷ್ಟು ಬಗೆಯಲ್ಲಿ ಸಮಾಧಾನ ಹೇಳಿದರೂ ಬೆಂದು ಹೋದ ಅವನ ಎದೆಗೆ ಲವಲೇಶ ಸಮಾಧಾನವೂ ಬರಲೊಲ್ಲದು. ನಾನು ಇನ್ನು ಬದುಕಿ ಉಳಿಯುವುದು ಸಾಧ್ಯವೇ ಇಲ್ಲ. ನನ್ನ ಬಾಳಿನ ಆಧಾರ ಸ್ತಂಭವೇ ಕಳಚಿ ಬಿದ್ದ ಬಳಿಕ ನಾನು ಜೀವಿಸುವುದಾದರೂ ಹೇಗೆ ಎಂಬ ಒಂದೇ ಅಪಶ್ರುತಿಯ ತಂತಿಯನ್ನು ಅವನ ಅಂತರಾತ್ಮ ಮಿಡಿಯುತ್ತಿತ್ತು. ತಂದೆ ತೀರಿಕೊಂಡುದೇ ಗೋಪಾಲನ ಮಹತ್ತರ ದುಃಖಕ್ಕೆ ಕಾರಣವಾಗಿತ್ತು. ಗೋಪಾಲನಿಗಿನ್ನೂ ಚಿಕ್ಕ ವಯಸ್ಸು. SSLCಯಲ್ಲಿ ಓದುತ್ತಿದ್ದಾನೆ. ತಂದೆ ಕೆಲಸದಲ್ಲಿದ್ದುದರಿಂದ ಅವರಿಗೆ ಅದರಿಂದ ಹೆಚ್ಚು ಸಂಬಳ ದೊರಕದಿದ್ದರೂ ಇಲ್ಲಿಯ ತನಕ ಹೇಗೂ ಅವನ ವಿದ್ಯಾಭ್ಯಾಸ ಕ್ರಮವಾಗಿ ನಿರಾತಂಕವಾಗಿ ಸಾಗಿತ್ತು. ಆದರೆ ಇಲ್ಲಿಂದ ಮುಂದೆ? ಹಣದ ಆಶ್ರಯವಿತ್ತು ಅವನನ್ನು ಓದಿಸುವವರಾದರೂ ಯಾರಿದ್ದಾರೆ? ಗೋಪಾಲನಿಗೆ ಅದೇ ಚಿಂತೆಯಾಗಿತ್ತು. ಪ್ರೀತಿಯ ಪಿತನನ್ನು ಕಳೆದುಕೊಂಡು ಮೊದಲೇ ಕಂಗಾಲಾಗಿದ್ದ ಅವನ ಚಿತ್ತ ಈ ಹೊಸ ಯೋಚನೆಯ ಕತ್ತರಿಯಲ್ಲಿ ಸಿಲುಕಿ ಚೂರು ಚೂರಾಗುತ್ತಿತ್ತು. ಅವನು ಊಟವನ್ನೇ ಬಿಟ್ಟು ಬಿಟ್ಟನು. ಹೀಗಾದರೂ ಸಾವು ಬಂದು ತನ್ನ ಸಂಕಷ್ಟಗಳೆಲ್ಲ ಪರಿಹಾರವಾಗುವುದೆಂದು ಗೋಪಾಲನ ಹಿರಿಯಾಸೆ. ಅವನನ್ನು ಆಗಿನ ಸ್ಥಿತಿಯಲ್ಲಿ ನೋಡಿದವರೆಲ್ಲ ಅವನು ಸತ್ತೇ ಹೋಗುವನೆಂದು ಹೇಳಿಕೊಂಡರು. ಆದರೆ ಕೆಲವು ದಿನಗಳಲ್ಲಿ ಅವನ ಶೋಕದ ಜ್ವಾಲಾಮುಖಿ ತನ್ನ ಭಯಂಕರ ಆರ್ಭಟ ಕಳೆದುಕೊಂಡು ತಣ್ಣಗಾಗತೊಡಗಿತು. ಜೀವನ ಮೆಲ್ಲ ಮೆಲ್ಲನೆ ಗೋಪಾಲನನ್ನು ತನ್ನ ವಿಶಾಲ ಬಾಹುಬಂಧನದಲ್ಲಿ ಸಿಕ್ಕಿಸಿಕೊಂಡಿತು. ತಾಯಿಯ ಕಂಬನಿ ಅವನು ಕೊಂಚ ಕೊಂಚವಾಗಿ ಆಹಾರ ಸೇವಿಸುವಂತೆ ಮಾಡಿತು. ಒಂದೆರಡು ತಿಂಗಳಿನ ಅವಧಿಯಲ್ಲಿ ಗೋಪಾಲ ಎಂದಿನಂತೆ ಎದ್ದು ಓಡಾಡತೊಡಗಿದನು. ತಂದೆಯ ಮರಣಾನಂತರ ತಟಸ್ಥವಾದ ತನ್ನ ಬಾಳಿನ ತೇರನ್ನು ಮುಂದೆ ಮುಂದೆ ಹರಿಸಿಕೊಂಡು ಹೋಗುವ ನಿರ್ಧಾರವೂ ಸ್ವಲ್ಪ ಸ್ವಲ್ಪವಾಗಿ ಅವನ ಮನದಾಳದಲ್ಲಿ ಮೊಳೆಯಲಾರಂಭಿಸಿತು. ಪಿತೃಶೋಕದಿಂದ ತಪ್ತನಾದ ತನ್ನ ಪುತ್ರ ಬದುಕುವುದೇ ಇಲ್ಲವೆಂದು ನಂಬಿದ್ದ ತಾಯಿ ಗೋಪಾಲನಲ್ಲಾದ ಮಾರ್ಪಾಟನ್ನು ಕಂಡು ಹರ್ಷಿತಳಾದಳು. ಗೋಪಾಲನನ್ನು ಕೂರಿಸಿಕೊಂಡು, ನಾನು ನೆರೆಮನೆಯೊಂದರಲ್ಲಿ ಅಡುಗೆ ಪರಿಚಾರಿಕೆ ಕೆಲಸ ಹಿಡಿಯುತ್ತೇನೆ. ನಿನಗೂ ನಿನ್ನ ತಂದೆಯ ಸ್ನೇಹಿತರು ಒಬ್ಬಿಬ್ಬರು ವಾರಾನ್ನ ಹಾಕುತ್ತಾರೆ. ಹೆದರಬೇಡ, ನಿನ್ನ ಓದು ಮುಂದುವರಿಸು ಎಂದು ಪ್ರೋತ್ಸಾಹಿಸಿದಳು. ತಾಯಿಯ ಸಲಹೆ ಗೋಪಾಲನಿಗೆ ಒಪ್ಪಿಗೆಯಾಯಿತು. ಅವಳೊಬ್ಬಳ ಮಮತೆ ಇಲ್ಲದೆ ಈಗ ಜೀವನದಲ್ಲಿ ಅವನಿಗೆ ಬೇರೆ ಆಸರೆಯೇನಿತ್ತು? ನಾನೀಗ ಬದುಕಿರುವುದು ನನ್ನ ತಾಯಿಗಾಗಿ ಎಂದುಕೊಂಡನು. ಗಂಡನನ್ನು ಕಳೆದುಕೊಂಡು ಅನಾಥೆಯಾಗಿದ್ದಾಳೆ ನನ್ನ ತಾಯಿ.
ನವಮಾಸ ಪರ್ಯಂತ ನನ್ನ ಗರ್ಭದಲ್ಲಿ ಹೊತ್ತು ಪ್ರಸವದ ದುಸ್ಸಹ ವೇದನೆಯನ್ನು ಸಹಿಸಿ ನನ್ನನ್ನು ಸಾಕಿ ಸಲಹಿದ್ದಾಳೆ ನನ್ನ ಮಾತೆ. ವೃದ್ಧಾಪ್ಯದಲ್ಲಿ ಅವಳನ್ನು ನೋಡಿಕೊಳ್ಳುವುದು ಪುತ್ರನಾದ ನನ್ನ ಆದ್ಯ ಕರ್ತವ್ಯ ಎನ್ನುವ ಒಂದೇ ಯೋಚನೆಯ ದಾರಿಯಲ್ಲಿ ಆತ ನಡೆಯಲಾರಂಭಿಸಿದನು. ದೈವವೂ ಅವನಿಗೆ ನೆರವಾಯಿತು. BA ಪರೀಕ್ಷೆ ಮುಗಿಯುವವರೆಗೆ ಎಲ್ಲವೂ ಸರಾಗವಾಗಿ ಸುಲಲಿತವಾಗಿ ನಡೆದುಕೊಂಡು ಹೋಯಿತು. ಪ್ರತಿ ಪರೀಕ್ಷೆಯಲ್ಲಿಯೂ ಅವನು ಪ್ರಥಮ ದರ್ಜೆಯಲ್ಲಿಯೇ ಉತ್ತೀರ್ಣನಾಗುತ್ತಿದ್ದುದರಿಂದ ಪ್ರತಿ ಕ್ಲಾಸಿನಲ್ಲಿಯೂ ಅವನಿಗೆ ಫ್ರೀಶಿಪ್, ಸ್ಕಾಲರ್ಶಿಪ್ಗಳು ದೊರೆತವು. ಮಗ ದೊಡ್ಡ ಪರೀಕ್ಷೆಯಲ್ಲಿ ಎಲ್ಲರೂ ಹೊಗಳುವಂತೆ ಪಾಸು ಮಾಡಿದುದು ಗೋಪಾಲನ ತಾಯಿಯ ಹೃದಯದಲ್ಲಿ ಆನಂದದ ಚಿಲುಮೆಯನ್ನು ಚಿಮ್ಮಿಸಿತು. ಆದರೆ BA ಪಾಸಾಯಿತು, ಇನ್ನೇನು ಮಗನಿಗೆ ಯಾವುದಾದರೂ ಸರ್ಕಾರಿ ಕೆಲಸ ದೊರೆಯುತ್ತದೆ ಎಂದು ಹಿಗ್ಗುತ್ತಿರುವಂತೆ 8 ದಿನ ಜ್ವರ ಬಂದುದೇ ನೆಪವಾಗಿ ಆ ತಾಯಿಯೂ ತೀರಿಕೊಂಡಳು. ಗೋಪಾಲ ತಾಯಿಯ ಮೃತ ಶರೀರದ ಮೇಲೆ ಹೊರಳಿ ಹೊರಳಿ ರೋದಿಸಿದನು. ನನ್ನನ್ನು ತಬ್ಬಲಿ ಮಾಡಿ ಹೊರಟು ಹೋದೆಯಾ ತಾಯಿ, ನೀನಿಲ್ಲದೆ ನಾನು ಯಾರಿಗಾಗಿ ಯಾತಕ್ಕಾಗಿ ಬದುಕಬೇಕು ಎಂದು ಅಸಾಧ್ಯವಾಗಿ ಬೊಬ್ಬೆ ಇಡುತ್ತಾ ಗೋಳಾಡಿದನು. ಸ್ಮಶಾನದಲ್ಲಿ ಮಾತೃವಿನ ಕಳೇಬರವನ್ನು ಸುಡುವಾಗ ತಾನೂ ಬೆಂಕಿಯಲ್ಲಿ ಹಾರಿಕೊಂಡು ತನ್ನ ತಾಯಿಯ ಸಂಗಡವೇ ಇಹಲೋಕವನ್ನು ತ್ಯಜಿಸಿ ಹೋಗಬೇಕೆಂಬಷ್ಟು ದೂರ ನಿರಾಶೆ ಬೆಳೆದು ನಿಂತಿತ್ತು. ಆದರೆ ಆ ಪ್ರಕಾರವಾಗಿ ಗೋಪಾಲ ಅಸುವನ್ನು ನೀಗಿಕೊಳ್ಳಲಿಲ್ಲ. ಕೆಲಕಾಲ ದುಃಖಪಟ್ಟು ಆ ನಂತರ ತನ್ನ ನಷ್ಟವನ್ನು ಮರೆಯಲು ಯತ್ನಿಸಿದನು. ಕಾಲಕ್ರಮೇಣ ಗೋಪಾಲನಿಗೆ ಸರ್ಕಾರಿ ಕಚೇರಿಯೊಂದರಲ್ಲಿ ಉದ್ಯೋಗವೂ ದೊರಕಿತು. ತಾರುಣ್ಯ, ಹುದ್ದೆ ಎರಡೂ ಇದ್ದುದರಿಂದ ಜನ ನಾನು ತಾನೆಂದು ಅವನಿಗೆ ಹೆಣ್ಣು ಕೊಡಲು ಮುಂದೆ ಬಂದರು. ಎಷ್ಟೋ ಹುಡುಗಿಯರನ್ನು ನೋಡಿ ಒಪ್ಪದೆ ನಿರಾಕರಿಸಿದ ತರುವಾಯ ಕಡೆಗೊಂದು ಹೆಣ್ಣನ್ನು ಒಪ್ಪಿ ಗೋಪಾಲ ಲಗ್ನ ಮಾಡಿಕೊಂಡನು. ಸರಸು ಸುಂದರಿಯಾಗಿದ್ದಂತೆ ಗುಣವಂತೆಯೂ ಆಗಿದ್ದುದರಿಂದ ಅವರಿಬ್ಬರ ಸಂಸಾರ ಸುಖವಾಗಿ ಒಂದು ಸುಂದರ ಸ್ವಪ್ನದಂತೆ ಸಾಗಿತ್ತು. ಆದರೊಂದು ದಿನ ಸರಸು ವಿಷಮ ಶೀತಜ್ವರದಿಂದ ನರಳಿ ಪ್ರಾಣಬಿಟ್ಟಳು. ಗೋಪಾಲನ ಹೃದಯ ಶೋಕಾಗ್ನಿಯಲ್ಲಿ ಬೆಂದು ಬೂದಿಯಾಯಿತು. ಮೆಚ್ಚಿನ ಮಡದಿಯನ್ನು, ತನ್ನ ಬಾಳಿನ ಗೆಳತಿಯನ್ನು ಕಳೆದುಕೊಂಡು ಇನ್ನೂ ಒಂದು ಕ್ಷಣ ಕಾಲವೂ ಬದುಕುವುದು ಶಕ್ಯವಿಲ್ಲವೆಂದು ಒರಲಿದನು. ಹಾಗೆಯೇ ಸ್ವಲ್ಪ ಕಾಲ ಕಳೆಯಿತು. ಪ್ರತಿ ಬೆಳಗ್ಗೆ ಏಳುವಾಗಲೆಲ್ಲ ಸತ್ತೇ ಹೋಗುವುದಾಗಿ ಭ್ರಮಿಸಿದ್ದ ಗೋಪಾಲ ಹೇಗೋ ಊಟ ಮುಗಿಸಿ ಬಹು ಪ್ರಯಾಸದಿಂದ ಆಫೀಸಿಗೆ ತೆರಳುತ್ತಿದ್ದ. ಒಂದು ವರುಷ ಕಳೆಯುವುದರಲ್ಲಿ ಅವನ ಬಂಧುಗಳು ಒತ್ತಾಯಪಡಿಸಲಾರಂಭಿಸಿದರು. ನೀನು ಹೀಗೇ ಒಂಟಿಯಾಗಿ ಬಾಳು ಸಾಗಿಸುವುದು ತರವಲ್ಲ ಗೋಪಾಲ. ಅವಳೇನೋ ಪುಣ್ಯವಂತೆ, ಪತಿಯ ಕಣ್ಣು ಮುಂದೆಯೇ ಸತ್ತು ಸ್ವರ್ಗ ಸೇರಿಕೊಂಡಳು.
ಆದದ್ದು ಆಗಿಹೋಯಿತು. ನಿನಗೂ ಚಿಕ್ಕ ವಯಸ್ಸು. ಸುಮ್ಮನೆ ಬೇರೊಂದು ಕನ್ಯೆಯನ್ನು ವಿವಾಹವಾಗು. ಮೊದಮೊದಲು ಆ ಬಂಧುಗಳ ಮಾತು ಕೇಳುವುದೇ ಬೇಕಾಗಲಿಲ್ಲ ಗೋಪಾಲನಿಗೆ. ಆದರೆ ಬರಬರುತ್ತಾ ಅವರ ಬಲವಂತ ಹೆಚ್ಚಿದಂತೆ ಅವನ ಮನಸ್ಸು ಸ್ವಲ್ಪ ಸ್ವಲ್ಪವಾಗಿ ಅವರ ಸಲಹೆಯನ್ನು ಅಪ್ಪಿಕೊಳ್ಳಲು ಉದ್ಯುಕ್ತವಾಯಿತು. ಶುಭಲಗ್ನದಲ್ಲಿ ಬೇರೊಬ್ಬಳೊಡನೆ ಅವನ ಎರಡನೇ ವಿವಾಹ ನಡೆದೇ ಹೋಯಿತು. ಆ ಹುಡುಗಿ ನೋಡಲು ಅಂತಹ ಚೆಲುವೆಯೇನಲ್ಲ. ಆದರೂ ತನ್ನ ನಡೆನುಡಿಯ ಜಾಣ್ಮೆಯಿಂದ ಗೋಪಾಲನ ನೊಂದ ಒಡಲಿಗೆ ಸಮಾಧಾನ ತಂದುಕೊಡಲು ಹವಣಿಸಿದಳು. ಗೋಪಾಲನಿಗೆ ಅವಳು ಒಂದು ಹೆಣ್ಣು ಶಿಶುವನ್ನು ಹೆತ್ತು ಕೊಟ್ಟಲಾಗಂತೂ ಕೇವಲ ಸಮಾಧಾನ ಮಾತ್ರವಲ್ಲದೆ ಅವನ ಆಂತರ್ಯದಲ್ಲಿ ಆನಂದದ ಸೆಲೆಯೊಡೆಯಿತು. ಆ ಕಂದನ ಲಾಲನೆ ಪಾಲನೆಗಳಲ್ಲಿ ಗೋಪಾಲನಿಗೆ ಹೊತ್ತು ಸುಖವಾಗಿ ಕಳೆಯತೊಡಗಿತು. ಆದರೆ ಕ್ರೂರಿ ದೈವಕ್ಕೆ ಬಡಗೋಪಾಲನ ಆ ಅಲ್ಪ ಸುಖವನ್ನೂ ನೋಡಿಕೊಂಡಿರುವುದು ಕಷ್ಟವಾಯಿತೇನೋ. ಚೆನ್ನಾಗಿ ಆಡಿಕೊಂಡಿದ್ದ 3 ವರ್ಷದ ಕೂಸು ಅಕಸ್ಮಾತ್ತಾಗಿ ಹಾಸಿಗೆ ಹಿಡಿದು ಮಲಗಿದುದು ಎರಡೇ ವಾರದಲ್ಲಿ ಅವರ ಕೈಬಿಟ್ಟು ಹೋಯಿತು. ಗೋಪಾಲ ಹುಚ್ಚನಂತಾದನು. ಸದಾಕಾಲವೂ ತನ್ನ ಕಂದನನ್ನು ಸ್ಮರಿಸಿ ಸ್ಮರಿಸಿ ಕಣ್ಣೀರಿಡುತ್ತಿದ್ದನು. ಅವನ ಚಿಂತೆಯಲ್ಲಿ ಆಫೀಸಿಗೆ ಹೋಗುವುದೇ ಅವನಿಗೆ ಬೇಕಾಗಲಿಲ್ಲ. ಒಂದು ತಿಂಗಳು ರಜಕ್ಕೂ ಬರೆದುಕೊಳ್ಳದೆ ಸುಮ್ಮನೆ ಮನೆಯಲ್ಲೇ ಕುಳಿತುಬಿಟ್ಟನು. ಹಿತಚಿಂತಕರು, ಇದೇನೋ ಗೋಪು, ಹೀಗೆ ಕುಳಿತುಬಿಟ್ಟೆ? ರಜಕ್ಕಾದರೂ ಅರ್ಜಿ ಹಾಕಿದ್ದರೆ ತೊಂದರೆಯಾಗುವುದಿಲ್ಲ. ಏನಿಲ್ಲದೆ ಸ್ವಸ್ಥವಾಗಿ ನಿನ್ನ ಪಾಡಿಗೆ ನೀನು ಮನೆಯಲ್ಲುಳಿದು ಬಿಟ್ಟರೆ ಹೇಗೆ? ಆಫೀಸಿನಲ್ಲಿ ಬೇರೊಬ್ಬನನ್ನು ನೇಮಿಸಿಕೊಂಡರೆ ಗತಿಯೇನು ಎಂದು ವಾದಿಸಿದರು. ಅದಕ್ಕೆಲ್ಲ ಗೋಪಾಲನದು ಒಂದೇ ಉತ್ತರ. ಹೋಗಿರಯ್ಯ, ಅಂಥ ರತ್ನವನ್ನೇ ಕಳೆದುಕೊಂಡನಂತೆ. ಈ ಹಾಳು ಕೆಲಸ ತೆಗೆದುಕೊಂಡು ಏನು ಮಾಡಿಕೋಬೇಕಾಗಿದೆ? ಅವನ ಮೇಲಿನ ಅಧಿಕಾರಿಗಳು ಒಳ್ಳೆಯ ಸ್ವಭಾವದವರು. ಅವರು ಯಾರನ್ನೂ ಗೋಪಾಲನ ಜಾಗದಲ್ಲಿ ಸೇರಿಸಿಕೊಳ್ಳದೆ ಗೋಪಾಲ ಈಗ ಬರುತ್ತಾನೆ, ಆಗ ಬರುತ್ತಾನೆ ಎಂದು ನಿರೀಕ್ಷಿಸುತ್ತಾ ಒಂದೆರಡು ತಿಂಗಳು ಕಾದು ನೋಡಿದರು. ಆಗಲೂ ಗೋಪಾಲ ಬಾರದಿರಲು ನಿರ್ವಾಹವಿಲ್ಲದೆ ಅವರು ಬೇರೊಬ್ಬನನ್ನು ಅವನ ಸ್ಥಳದಲ್ಲಿ ನೇಮಿಸಿಕೊಳ್ಳಬೇಕಾಯಿತು. ಕೆಲಸವನ್ನು ಕಳೆದುಕೊಂಡ ಮೇಲೆ ಗೋಪಾಲನಿಗೆ ಯೋಚನೆಗಿಟ್ಟುಕೊಂಡಿತು. ಮಗಳ ಚಿಂತೆಯಲ್ಲಿ ಉದರಂಭರಣಕ್ಕೆ ಸಹಕಾರಿಯಾದ ಉದ್ಯೋಗವನ್ನು ಒದೆದುಬಿಟ್ಟುದು ಶುದ್ಧ ಅವಿವೇಕಿಯಾಯಿತೆಂದು ಅವನ ಮನ ಚೀರಿತು. ಆದರೀಗ ಕಾಲ ಮಿಂಚಿಹೋಗಿತ್ತು. ಮೇಲಿನ ಅಧಿಕಾರಿಗಳನ್ನು ಅವನು ಹೋಗಿ ಕಂಡಾಗ "So sorry, it is too late" ಎಂದು ಉತ್ತರ ಅವನಿಗೆ ದೊರಕಿತು. ಗೋಪಾಲ ಚಿಂತಾಕ್ರಾಂತನಾದನು. ಮುಂದೆ ಸಂಸಾರ ಸಾಗಿಸಿಕೊಂಡು ಹೋಗುವುದು ಹೇಗೆ ಎಂದು ಸಣ್ಣದಾಗಿ ಅವತರಿಸಿದ ಪ್ರಶ್ನೆ ಕ್ರಮೇಣ ಬೃಹದಾಕಾರ ತಾಳಿ ಅವನ ಹೃದಯವನ್ನು ಹಿಂಡಿ ಬಿಟ್ಟಿತು. ಆ ಬಳಿಕ ಬೇರೆ ಎಡೆಗಳಲ್ಲಿ ಕೆಲಸಕ್ಕೆ ಸೇರಲು ಗೋಪಾಲ ಯತ್ನ ನಡೆಸಿದನು. ಎಲ್ಲೂ ಅವನಿಗೆ ಬೇಗ ಕೆಲಸ ದೊರೆಯಲಿಲ್ಲ. ಹೀಗಿರುವಾಗೊಮ್ಮೆ ಗೆಳೆಯರೊಡನೆ ಗೋಪಾಲ ರೇಸ್ ಕೋರ್ಸಿಗೆ ಹೋದ. ಅವರ ಒಲುಮೆಯ ಬಲಾತ್ಕಾರಕ್ಕೆ ಕಟ್ಟುಬಿದ್ದು ಅವರಲ್ಲೊಬ್ಬ ಸಾಲವಾಗಿ ಕೊಟ್ಟ 2 ರೂಪಾಯಿಗಳಿಗೆ ಒಂದು ಸ್ವೀಪ್ಸ್ಟೇಕ್ ಟಿಕೆಟ್ ಕೊಂಡುಕೊಂಡ.
ಜೂಜಿನ ಕುದುರೆಗಳು ಒಂದೊಂದಾಗಿ ಹೊರಟು ಕೋರ್ಸಿನಲ್ಲಿ ಸಾಲಾಗಿ ಹೋಗಿ ನಿಂತವು. ಸೈರನ್ ಕೂಗಿತು. ಸವಾರರು ಕುದುರೆಗಳನ್ನು ದೌಡಾಯಿಸಿದರು. ಕಟಕಟೆಯ ಒಳಗಿದ್ದ ಪ್ರೇಕ್ಷಕವೃಂದ ಅಸಾಧ್ಯವಾಗಿ ಬೊಬ್ಬಿಟ್ಟಿತು. ಆ ಜನ ಸಮುದ್ರದಲ್ಲಿ ವಿಶೇಷ ಉತ್ಸಾಹ, ಉಲ್ಲಾಸಗಳು ತಾಂಡವವಾಡುತ್ತಿದ್ದವು. ಗೋಪಾಲನ ಮಿತ್ರರು ಆ ವಿನೋದದಲ್ಲಿ ಪೂರ್ಣವಾದ ಉತ್ಸುಕತೆಯನ್ನು ತೋರುತ್ತಿದ್ದರು. ಆದರೆ ಗೋಪಾಲನೊಬ್ಬನಿಗೆ ಮಾತ್ರ ಆ ಜೂಜಿನಲ್ಲಿ ಆಸಕ್ತಿ ಇರಲಿಲ್ಲ. ಅವನು ಮೌನವಾಗಿ ನಿಂತು ವೀಕ್ಷಿಸುತ್ತಿದ್ದನು. ಕುದುರೆಗಳು ಕೋರ್ಸಿನ ಮೂಲೆಯನ್ನು ತಿರುಗಿ ವಿನ್ನಿಂಗ್ ಪೋಸ್ಟಿನ ಕಡೆಗೆ ನೇರವಾಗಿ ನುಗ್ಗಿ ಬರುತ್ತಿದ್ದವು. ಈಗ ಮಾತ್ರ ಪ್ರೇಕ್ಷಕರ ಅರಚಾಟ ಕಿರುಚಾಟಗಳು ಮುಗಿಲು ಮುಟ್ಟುತ್ತಿದ್ದವು. ಗೋಪಾಲನೊಬ್ಬ ನಿರುತ್ಸುಕನಾಗಿ ನಿಟ್ಟುಸಿರುತ್ತಿದ್ದ. ಕುದುರೆಗಳು ವಿನ್ನಿಂಗ್ ಪೋಸ್ಟ್ ದಾಟಿ ಹೋದವು. ಯಾವ ಕುದುರೆ ವಿಜಯಗಳಿಸಿತೆಂದು ಗೋಪಾಲನಿಗೆ ತಿಳಿಯದು. ಅವನೊಬ್ಬನೇ ಕಟಕಟೆಯನ್ನು ಒರಗಿಕೊಂಡು ನಿಸ್ತೇಜ ನೋಟದಿಂದ ಅಲೆದಾಡುವ ಜನರನ್ನು ನೋಡುವುದರಲ್ಲಿ ನಿರತನಾಗಿದ್ದ. ಆಗ ಅವನ ಗೆಳೆಯರು ಕೂಗುತ್ತಾ ಅವನ ಬಳಿ ಬಂದರು. "Hello Gopal, you are a lucky guy. Your number has won. ನೀನು ಅದೃಷ್ಟಶಾಲಿ, ನಿನ್ನ ನಂಬರು ಗೆದ್ದಿದೆ" ಎಂದು ಕೈಕುಲುಕಿ ಬೆನ್ನು ತಟ್ಟಿದರು. ಗೋಪಾಲನಿಗೆ ತನ್ನ ಕಿವಿಯನ್ನು ತಾನೇ ನಂಬುವುದು ಕಷ್ಟವಾಯಿತು. ಸ್ನೇಹಿತರ ಬಲವಂತಕ್ಕೆ ಅವನು ಹೇಗೋ ಟಿಕೆಟ್ ಬೂತಿಗೆ ಹೋದನು. ಹೇಗೋ ಅದರ ಕಿಟಕಿಯಲ್ಲಿ ಕೈಯಿಟ್ಟು ಅಲ್ಲಿ ಒಳಗಡೆಗೆ ಕುಳಿತ ವ್ಯಕ್ತಿಗೆ ಟಿಕೆಟ್ ನಂಬರ್ ನೋಡಿಕೊಂಡು ಹುಬ್ಬೇರಿಸಿ ಅವನ ಕೈಗೆ 20,000 ರೂಪಾಯಿಗಳನ್ನು ಎಣಿಸಿಕೊಟ್ಟಿತು. ಗೋಪಾಲ ತನ್ನ ಕೈಗಳನ್ನು ಹೊರಗೆಳೆದುಕೊಂಡು ನೋಟುಗಳ ಕಂತೆಗಳನ್ನು ನೋಡಿಕೊಂಡನು. ಇದು ಸಾಧ್ಯವೇ ಎಂದು ಅವನ ಮನ ಚಕಿತಗೊಂಡಿತು. ಇನ್ನಾದರೂ ದೈವ ನನ್ನ ಮೇಲೆ ಕರುಣೆಯಿಟ್ಟು ಕಣ್ಣು ತೆರೆಯಿತಲ್ಲ. ನೌಕರಿ ಹೋದರೆ ಹೋಯಿತು. ಈ ಹಣದಿಂದ ಒಂದು ಭಾರಿ ವ್ಯಾಪಾರ ಮಾಡಿಕೊಂಡು ಅಪಾರ ಹಣ ಗಳಿಸಬಹುದು. ಹೆಂಡತಿಯನ್ನು ಸುಖವಾಗಿಡಬಹುದು. ಅವಳಿಗೂ ಚಿಕ್ಕ ವಯಸ್ಸು. ಸುಖವಾಗಿಟ್ಟುಕೊಂಡರೆ ಅನಿರೀಕ್ಷಿತವಾಗಿ ಮೃತ್ಯು ಕೊಂಡೊಯ್ದ ಕೂಸಿನಂತಹ ಇನ್ನೊಂದು ಮುದ್ದುಗುವರಿಯನ್ನು ನನಗೆ ಹಡೆದು ಕೊಡಬಹುದು. ಆಗ ನನ್ನ ಬಾಳು ಎಷ್ಟು ಸೊಗಸಾಗುತ್ತದೆ. ಓಹ್, ನಾನು ಸಹಜವಾಗಿ ತುಂಬ ಅದೃಷ್ಟಶಾಲಿ ಎಂದು ವಿಪರೀತವಾಗಿ ಹಿಗ್ಗುತ್ತಿರುವಂತೆ ಅವನ ಹೃದಯದ ಬಡಿತ ಹಠಾತ್ತನೆ ನಿಂತುಹೋಯಿತು. ಕೈಗಳಲ್ಲಿ ನೋಟಿನ ಕಂತೆಗಳನ್ನು ಹಿಡಿದಂತೆಯೇ ಧೊಪ್ಪೆಂದು ನೆಲದ ಮೇಲೆ ಉರುಳಿದ. ನಿಂತಿದ್ದಾಗಲೇ ಅವನ ಪ್ರಾಣ ಹೋಗಿರಬೇಕು. ಎಂತಹ ವಿಚಿತ್ರ! ತಂದೆ ಗತಿಸಿದಾಗ ಗೋಪಾಲ ಸಾಯಲಿಲ್ಲ. ತಾಯಿ ಸತ್ತಾಗ, ಹೆಂಡತಿ ಸತ್ತಾಗ, ಕಡೆಗೆ ಮಗು ಸತ್ತಾಗಲೂ ಅವನು ಸಾಯಲಿಲ್ಲ. ಈಗ ಅಪಾರ ಹಣ ಪ್ರಾಪ್ತಿಯಾದಾಗ, ಸುಖದ ನಂದನವೇ ಅವನ ಕಣ್ಣ ಮುಂದೆ ಕುಣಿಯುತ್ತಿರುವಾಗ ಗೋಪಾಲ ಆನಂದದ ಒತ್ತಡವನ್ನು ತಾಳಿಕೊಳ್ಳಲಾರದೆ ಕಣ್ಮುಚ್ಚಿಕೊಂಡನಲ್ಲ.